ನಮಸ್ಕಾರ. ಈ ರಾಶಿಯ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ, ಇನ್ನೇನಿದೆ ಒಂದು ಎರಡು ತಿಂಗಳಿದೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮದುವೆ ಆಗೋಕೆ ಶ್ರೀಮಂತರ ಮನೆ ಹುಡುಗ ನಿಮ್ಮ ಮನೆ ಬಾಗಿಲಿಗೆ ನಿಮ್ಮನ್ನು ಹುಡುಕಿಕೊಂಡು ಖಂಡಿತವಾಗ್ಲೂ ಬಂದೇ ಬರ್ತಾನೆ ಮದುವೆ ಆಗೋಕೆ. ಗ್ಯಾರಂಟಿ. ಯಾವ ರಾಶಿಯ ಹೆಣ್ಮಕ್ಕಳಿಗೆ ಗೊತ್ತಾ? ವಿಡಿಯೋನ ಪೂರ್ತಿ ನೋಡಿ. ಮದುವೆ ಆಗಬೇಕು, ಮದುವೆ ಸೆಟ್ ಆಗ್ತಿಲ್ಲ, ಮದುವೆ ಸೆಟ್ ಆಗ್ತಿಲ್ಲ ಅಂತ ತಂದೆ ತಾಯಿಗಳು ಬೇಜಾರಲ್ಲಿರ್ತೀರ, ಎಸ್ಪೆಷಲಿ ಹುಡುಗಿಯರು. ನನಗೆ ಎಂಥ ವರ ಸಿಗ್ತಾನಪ್ಪ, ಎಂಥ ವರ ಸಿಗ್ತಾನಪ್ಪ, ಎಂಥ ಹುಡುಗ ಸಿಗ್ತಾನಪ್ಪ ಅಂತ ಕನಸು, ಆಸೆ ಆಕಾಂಕ್ಷೆಗಳು ಕನಸಿಟ್ಕೊಂಡು ಕನಸು ಕಂಡಿರ್ತೀರ. ಎಂಥರ ಮನೆಗೆ ಹೋಗ್ತೀನೋ, ಅತ್ತೆ ಮಾವ ಎಂಥರು ಸಿಗ್ತಾರೋ ಅಂತ ಯೋಚನೆ ಮಾಡ್ತಿರ್ತೀರಲ್ಲ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎಸ್ಪೆಷಲಿ ಈ ರಾಶಿಯ ಹೆಣ್ಣು ಮಕ್ಕಳಿಗೆ ಶ್ರೀಮಂತರ ಮನೆ ಹುಡುಗ ನಿಮ್ಮನ್ನು ಹುಡುಕೊಂಡು ನಿಮ್ಮ ಮನೆ ಬಾಗಿಲಿಗೆ ಹೆಣ್ಣು ಕೇಳೋಕ್ಕೆ ಖಂಡಿತವಾಗ್ಲೂ ಬಂದೇ ಬರ್ತಾರೆ. ಆ ವಿಡಿಯೋನ ಪೂರ್ತಿ ನೋಡಿ, ಯಾವ್ಯಾವ ರಾಶಿಯ ಹೆಣ್ಮಕ್ಳು ಅಂತ ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾವ್ಯಾವ ರಾಶಿಯಪ್ಪ ಅಂತಂದರೆ ಕಟಕ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ, ಕುಂಭರಾಶಿ, ಮೀನರಾಶಿ, ಮೇಷರಾಶಿ ಮತ್ತು ಸಿಂಹರಾಶಿ. ಈ ರಾಶಿಯ ಹೆಣ್ಣು ಮಕ್ಕಳಿಗೆ ಖಂಡಿತವಾಗ್ಲೂ ಶ್ರೀಮಂತರು ಮನೆ ಹುಡುಗ ನಿಮ್ಮನ್ನು ಮದುವೆ ಆಗೋಕೆ ನಿಮ್ಮ ಮನೆ ಬಾಗಿಲಿಗೆ ಹೆಣ್ಣು ಕೇಳೋಕೆ ಹುಡುಗ ತಂದೆ ತಾಯಿ ಜೊತೆಗೆ, ಸಂಬಂಧಿಕರ ಜೊತೆಗೆ, ಫ್ರೆಂಡ್ಸ್ ಜೊತೆಗೆ, ಅಕ್ಕ ತಂಗಿ ಜೊತೆಗೆ ಖಂಡಿತವಾಗ್ಲೂ ನಿಮ್ಮ ಮನೆಗೆ ಹುಡುಕ್ಕೊಂಡು, ನಿಮ್ಮನ್ನು ಮದುವೆ ಆಗಲಿಕ್ಕೆ ಹುಡುಕ್ಕೊಂಡು ಖಂಡಿತವಾಗ್ಲೂ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಬಂದೇ ಬರ್ತಾರೆ, ಖಂಡಿತವಾಗ್ಲೂ ಬರ್ತಾರೆ. ನೀವು ಏನು ಮಾಡಬೇಕಪ್ಪ ಅಂತಂದರೆ, ಡಿಸೆಂಬರ್ ಮೂವತ್ತನೇ ತಾರೀಕು ವೈಕುಂಠ ಏಕಾದಶಿ ಇದೆ. ಅವತ್ತು ವೈಕುಂಠ ಏಕಾದಶಿ ದಿವಸ ತಿರುಪತಿ ತಿಮ್ಮಪ್ಪನ ಸನ್ನಿಧಿಗೆ ಅಥವಾ ನಿಮ್ಮೂರಲ್ಲಿ ಲಕ್ಷ್ಮೀನಾರಾಯಣ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದ್ದೇ ಇರುತ್ತೆ, ಕರೆಕ್ಟಾ? ಅವತ್ತು ನೀವು ಒಂದು ಸಂಕಲ್ಪ ಮಾಡಿಕೊಂಡು ಕೈನಲ್ಲಿ ತುಳಸಿ ದಳಗಳು ಇಟ್ಕೊಂಡು ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಅಂತ ಈ ಮಂತ್ರನ, ಅಷ್ಟಾಕ್ಷರ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡ್ತಾ ವೈಕುಂಠ ಏಕಾದಶಿ ದಿನ ಲಕ್ಷ್ಮೀನಾರಾಯಣ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಇರುತ್ತೆ. ಹೋಗಿ ಆ ಒಂದು ತುಳಸಿ ದಳಗಳು ನಾರಾಯಣನಿಗೆ, ವೆಂಕಟೇಶ್ವರನಿಗೆ ಮಂತ್ರ ಹೇಳ್ತಾ ಅನ್ಲಿಮಿಟೆಡ್ ಸಂಕಲ್ಪ ಮಾಡಿಕೊಂಡು ಸಮರ್ಪಣೆ ಮಾಡಿ ಬಂದ್ಬಿಡಿ, ಸಾಕು. ಮುಂದಿದ್ದೆಲ್ಲ ಚಮತ್ಕಾರ ಆಗ್ತಾ ಹೋಗುತ್ತೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇದನ್ನು ನೀವು ನೋಡ್ತಾ ಹೋಗ್ತೀರ ಖಂಡಿತವಾಗ್ಲೂ. ನಿಮ್ಮ ಡ್ಯೂಟಿ ನೀವು ಮಾಡಿ, ಭಗವಂತನ ಡ್ಯೂಟಿ ಭಗವಂತ ಮಾಡೇ ಮಾಡ್ತಾನೆ ಖಂಡಿತವಾಗ್ಲೂ. ಅದಕ್ಕೆ ನಾವು ಜಾತಕದಲ್ಲಿ ಹೇಳ್ತಿರ್ತೀವಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ಬಂದರೆ ಶೀಘ್ರವಾಗಿ ಮದುವೆ ಸೆಟ್ ಆಗೇ ಆಗುತ್ತೆ ಅಂತ. ಖಂಡಿತವಾಗ್ಲೂ ಒಳ್ಳೆಯದು ಆಗೇ ಆಗುತ್ತೆ, ಎಸ್ಪೆಷಲಿ ಈ ರಾಶಿಯ ಹೆಣ್ಣು ಮಕ್ಕಳಿಗೆ ಖಂಡಿತವಾಗ್ಲೂ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.